ಇದು ವರ್ಗ ಸಮೀಕರಣದ ಕೆಲವೊಂದು ಲೆಕ್ಕಗಳನ್ನ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. Important question, sixty plus score ಮಾಡಲಿಕ್ಕಿರುವಂತಹ ಸಹಾಯ ಮಾಡುವಂತಹ ವೀಡಿಯೋಸ್. ಯಾಕೆಂತೇಳಿದ್ರೆ ಒಂದು ಲೆಕ್ಕದ ಥರನೇ ಇರುವಂತಹ ಹಲವಾರು ಲೆಕ್ಕಗಳನ್ನು ಹಾಕಿದ್ದೀನಿ. ಫಾರ್ ಎಕ್ಸಾಂಪಲ್, ಈಗ ಅಪವರ್ತಿಸಿ ಅಂತೇಳಿದ್ರೆ ಅಪವರ್ತಿಸಿಯಲ್ಲಿ ಮೂರು ತುಂಬ ಟೈಪ್ ಬರುತ್ತೆ, ಅದನ್ನೆಲ್ಲ ಮಾಡಿ ಹಾಕಿದ್ದೀನಿ. ಯಾರಿಗೆ ಅಪವರ್ತಿಸೋ ಲೆಕ್ಕ ಗೊತ್ತಾಗಲಿಲ್ಲ ಅಥವಾ ಬಹುಪದೋಕ್ತಿಯಲ್ಲಿ ಗೊತ್ತಾಗಲಿಲ್ಲ, ಅವರು ಆ ಥರ ವೀಡಿಯೋವನ್ನು ನೋಡ್ಬೋದು ಮಕ್ಕಳೇ, ಪ್ಲೇ ಲಿಸ್ಟಿಗೆ ಹೋಗಿ ನೋಡಿ. ಈಗ ಇದು ನಾಲ್ಕು ಮಾರ್ಕಿಗೆ ಬರುವಂಥ ಕ್ವಶನ್. ಒಂದು ಆಯತಾಕಾರದ ಆಟದ ಮೈದಾನದ ಸುತ್ತಳತೆ ಕೊಟ್ಟಿದ್ದಾರೆ. ವಿಸ್ತೀರ್ಣನು ಕ್ರಮವಾಗಿ ಎಂಬತ್ತು ಮೀಟ್ರು ಮತ್ತು ಮುನ್ನೂರ ಎಂಬತ್ನಾಲ್ಕು ಮೀಟರ್ ಸ್ಕ್ವೇರ್ ಆದರೆ ಆಟದ ಮೈದಾನದ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಲ್ರೆಡಿ ನಾನು ಪ್ರಿಪ್ರೇಟರಿ ಎಕ್ಸಾಮ್ ಕ್ವಶನ್ ಪೇಪರಲ್ಲಿ ಒಂದು ಲೆಕ್ಕ ಮಾಡಿದಾಗ ನಿಮಗೆ ಅದನ್ನು ಹೇಗೆ ಅಪವರ್ತಿಸಿದ್ದೀನಿ ಅಂತ ಒಂದು ಮಗು ಕೇಳಿದೆ, ಇಪ್ಪತ್ತು ಹೇಗೆ ಬಂತು ಮೇಡಮ್ ಅಂತ. ಅದನ್ನು ಸಹ ಈ ವಿಡಿಯೋದ ಕೊನೆಯಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈಗ ಈ ಲೆಕ್ಕವನ್ನು ನೋಡೋಣ. ಉದ್ದನೂ ಕೊಟ್ಟಿಲ್ಲ, ಅಗಲನೂ ಕೊಟ್ಟಿಲ್ಲ. ಆದ್ದರಿಂದ ಉದ್ದವನ್ನು ನಾವೇನಂತ ತೊಗೊಳ್ಳೋಣ, ಎಕ್ಸ್ ಅಂತ ತೊಗೊಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಸುತ್ತಳತೆಗಳು ಕೊಟ್ಟಿದ್ದಾರೆ. ಮೈದಾನದ ಒಂದು ಆಯತಾಕಾರದಲ್ಲಿದೆ. ಆಯತಾಕಾರದ ಇದು ಇರುವ ಚಿತ್ರ ನಿಮಗೆ ಗೊತ್ತಿದೆಯಲ್ಲ, ಆಯತ ಅಂತ ಹೇಳಿದ್ರೆ ಹೇಗಿರ್ತದೆ ಅಂತ ಗೊತ್ತಿದೆಯಲ್ಲ. ಅಭಿಮುಖ ಬಾಹುಗಳು ಏನಾಗಿರ್ತದೆ ಆಯತದಲ್ಲಿ ಸಮವಾಗಿರ್ತದೆ, ಅಪೋಸಿಟ್ ಸೈಡ್ಸು ಈಕ್ವಲ್ ಆಗಿರ್ತದೆ. ಆಗ ನಾನು ಒಂದನ್ನು ಎಕ್ಸ್ ಅಂತ ತೊಗೊಂಡ್ರೆ ಇನ್ನೊಂದನ್ನು ಏನಂತ ತೊಗೋಬೇಕು, ವೈ ಅಂತ ತೊಗೊಳ್ಬೇಕು. ಇಲ್ಲಿ ಯಾಕೆ ನಮಗೆ ಗೊತ್ತು ಅಭಿಮುಖ ಬಾಹುಗಳು ಎರಡು, ನಮಗೆ ಎರಡು ಎಕ್ಸ್ ಸಿಗ್ತದೆ, ಎರಡು ವೈ ಸಿಗ್ತದೆ ಅಲ್ವಾ. ಯಾಕೆಂದರೆ ಅಭಿಮುಖ ಬಾಹುಗಳು ಸಮ ಇರೋದ್ರಿಂದ ಒಂದು ಎಕ್ಸ್ ಎಕ್ಸ್ ಇದ್ದರೆ X plus X X X ಎರಡು ಎಕ್ಸ್ ಆಗುತ್ತೆ, ವೈ ಪ್ಲಸ್ ವೈ ಎರಡು ವೈ ಆಗುತ್ತೆ. ಸೂತ್ರ ನಮಗೆ ಗೊತ್ತು, ಎರಡು ಇಂಟು ಎಕ್ಸ್ ಪ್ಲಸ್ ವೈ ಸುತ್ತಳತೆಗಿರುವಂಥ ಸೂತ್ರ. ಅದನ್ನು ಗುಣಿಸಿದಾಗ ನಮಗೆ ಬಂದಿರೋದು ಸುತ್ತಳತೆ ಎರಡು ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಬತ್ತು ಅಂತ ಬರಿತೀರ. ಅರ್ಥ ಆಯ್ತಲ್ವಾ? ಇದನ್ನು ಸುತ್ತಳತೆ ಆಗ ಎಂಬತ್ತು ಅಂತ. ಈಗ ನೋಡಿ ಮಕ್ಕಳು, ಎರಡು ಅಂತ ಹೇಳೋದು ಸಾಮಾನ್ಯ, ಎರಡನೇ ಮಗ್ಗಿಯಿಂದ ನಮ್ಗೆ ಏನು ಮಾಡ್ಬೋದು, ಕರೆಕ್ಟಾಗಿ ಭಾಗ ಭಾಗಿಸ್ಬೋದು, ಎರಡರಿಂದ ಭಾಗಿಸ್ಬೋದು. ಆಗ ನಮಗೆ ಏನು ಬರ್ತದೆ, X plus Y equal to ಎರಡು ನಾಲ್ಕಲಿ ಎಂಟು, ಎ ಆಗ ನಲ್ವತ್ತಾಗುತ್ತೆ. ಎಂಬತ್ತನ್ನು ಎರಡರಿಂದ ಭಾಗಿಸಿದಾಗ ನಮಗೆ ಎಷ್ಟು ಸಿಗ್ತದೆ, ನಲ್ವತ್ತು ಸಿಗ್ತದೆ. ಇದು ಎಕ್ಸ್ ಮತ್ತು ವೈ ಆಗುತ್ತೆ. ಆಗ ಉದ್ದನ ನಾವೇನಂತ ತೊಗೊಳ್ಳೋಣ, ಎಕ್ಸ್ ಅಂತ ತೊಗೊಳ್ಳೋಣ. ಅಗಲನ ವೈ ಅಂತ ತಗೊಂಡಾಗ ನಲವತ್ತು ಮೈನಸ್ ಎಕ್ಸ್, ಈ ಎಕ್ಸ್ ಇದು ಈಚೆ ಹೋದಾಗ ಏನಾಗುತ್ತೆ, ಮೈನಸ್ ಎಕ್ಸ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಉದ್ದವನ್ನು ಒಂದು ಎಕ್ಸ್ ಅಂತ ತೊಗೊಳ್ಳೋಣ, ಅಗಲವನ್ನು ವೈ ಈಕ್ವಲ್ ಟು ನಲವತ್ತು ಮೈನಸ್ ಎಕ್ಸ್ ಅಂತ ತೊಗೊಳ್ಳೋಣ. ವಿಸ್ತೀರ್ಣ ಸೂತ್ರ ನಿಮಗೆ ಗೊತ್ತಿದೆ, ಉದ್ದ ಇಂಟು ಅಗಲ ಅಂತ. ಆ ವಿಸ್ತೀರ್ಣ ಸೂತ್ರಕ್ಕೆ ಉದ್ದ ಇದ್ದ ಜಾಗಕ್ಕೆ ನಾವು ಏನಂತ ಹಾಕಬೇಕು, ಎಕ್ಸ್ ಅಂತ ಹಾಕಬೇಕು, ವೈ ಅಗಲಕ್ಕೆ ವೈ ಅಂತ ಹಾಕಬೇಕು. ವೈ ಅಂತ ಹೇಳಿದ್ರೆ ನಾವು ಈಗಾಗಲೇ ಕಂಡುಹಿಡ್ಕೊಂಡಿದ್ದೀವಿ, ವೈ ಈಕ್ವಲ್ ಟು ಎಷ್ಟು, ನಲವತ್ತು ಮೈನಸ್ ಎಕ್ಸ್. ಅದನ್ನು ಏನು ಮಾಡಬೇಕಾಗುತ್ತೆ, ಇದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕಾಗತ್ತೆ. ಮುನ್ನೂರ ಎಂಬತ್ನಾಲ್ಕು ವಿಸ್ತೀರ್ಣವನ್ನು ಅವರು ಅದರಲ್ಲಿ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ, ವಿಸ್ತೀರ್ಣ ಎಷ್ಟು ಅಂತ ಕೊಟ್ಬಿಟ್ಟಿದ್ದಾರೆ. ಆಗ ಮುನ್ನೂರ ಎಂಬತ್ನಾಲ್ಕು ಈಕ್ವಲ್ ಟು ಎಕ್ಸ್ ಇಂಟು ನಲವತ್ತು ಮೈನಸ್ ಎಕ್ಸ್ ಹಾಕಿದಾಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತೇಳಿದ್ರೆ ಗುಣಿಸ್ಬೇಕು ಮಕ್ಕಳೇ. ಎಕ್ಸ್ ಮತ್ತು ನಲವತ್ತನ್ನು ಗುಣಿಸ್ಬೇಕು. ಆಗ ಏನಾಗುತ್ತೆ? ನಲವತ್ತು ಎಕ್ಸ್ ಆಗುತ್ತೆ. ಎಕ್ಸ್ ಮತ್ತು ಮೈನಸ್ ಎಕ್ಸ್ ಸ್ಕ್ವಯರ್ನ ಗುಣಿಸಿದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಆಗುತ್ತೆ. ಸಾರಿ, ಎಕ್ಸನ್ನು ಗುಣಿಸಿದಾಗ ಮೈನಸ್ ಎಕ್ಸ್ ಸ್ಕ್ವಯರ್. ಈಗ ಇದನ್ನು ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ. ಫಸ್ಟು ಎಕ್ಸ್ ಸ್ಕ್ವಯರ್, ಅದು ಮೈನಸ್ ಇದೆ, ಅದಕ್ಕೆ first minus x square plus ನಲವತ್ತು ಎಕ್ಸ್. ಮುನ್ನೂರ ಎಂಬತ್ನಾಲ್ಕು ಸಮಚಿಹ್ನೆಯಿಂದ ಆಚೆ ಇರೋದ್ರಿಂದ ಈಚೆ ಬರುವಾಗ ಮೈನಸ್ ಮುನ್ನೂರ ಎಂಬತ್ನಾಲ್ಕು ಆಗುತ್ತೆ, ಈಕ್ವಲ್ ಟು ಸೊನ್ನೆ ಅಂತ ಬರಿತೀರ. ಈಗ ಇಲ್ಲಿ ಮೈನಸ್ ಫಸ್ಟೇ ಇರೋದ್ರಿಂದ ಮಕ್ಕಳೇ ನಾವು ಅದನ್ನು ಪ್ಲಸ್ ಮಾಡೋಕ್ಕೋಸ್ಕರ ಎಲ್ಲವನ್ನು ಮೈನಸ್ನಿಂದ ಗುಣಿಸ್ತೀವಿ. ಆಗ ಏನಾಯಿತು? ಎಕ್ಸ್ ಸ್ಕ್ವಯರ್ ಮೈನಸ್ ನಲ್ವತ್ತು ಎಕ್ಸ್ ಪ್ಲಸ್ ಇದ್ದಿದ್ದು ಮೈನಸ್ ನಲ್ವತ್ತು ಎಕ್ಸ್ ಆಗುತ್ತೆ, ಪ್ಲಸ್ ಮುನ್ನೂರ ಎಂಬತ್ತು ಈಕ್ವಲ್ ಟು ಸೊನ್ನೆ ಆಯಿತು. ಈಗ ಅಪವರ್ತಿಸುವ ಲೆಕ್ಕದ್ದು ಇದು ದೊಡ್ಡ ಸಂಖ್ಯೆಯಾಗಿದೆ. ಚಿಕ್ಕ ಸಂಖ್ಯೆಯಿಂದ ಯಾವಾಗಲೂ ಈಸಿ ಟು ಡಿಫಿಕಲ್ಟ್ ಕಲಿಬೇಕು. ಅಪವರ್ತಿಸೋದು ಸಹ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಬೇರೆ ಬೇರೆ ವಿಧಗಳ ಥರ ಹೇಗೆ ಪ್ಲಸ್ ಬಂದಾಗ ಏನು ಮಾಡಬೇಕು, ಕೊನೆಯ ಇದರಲ್ಲಿ ಮೈನಸ್ ಇದ್ದರೆ ಏನು ಮಾಡಬೇಕು, ಚಿಹ್ನೆಗಳು ಚೇಂಜ್ ಆದಾಗ ಯಾವ ಯಾವ ಥರ ಇದೆ, ನಾಲ್ಕು ನಾಲ್ಕು ವಿಧ ಇದೆ. ಆ ನಾಲ್ಕು ವಿಧದ ಲೆಕ್ಕಗಳನ್ನು ನಾನು ಅಪವರ್ತಿಸೋದ್ರಲ್ಲಿ ಮಾಡಿ ಹಾಕಿದ್ದೀನಿ. ನೀವು ಫಸ್ಟು ಈ ವೀ ಗೊತ್ತಿಲ್ಲದಿದ್ದರೆ ನೀವು ಫಸ್ಟು ಆ ವಿಡಿಯೋವನ್ನು ನೋಡಿ ಅಪವರ್ತಿಸೋ ಲೆಕ್ಕವನ್ನು ಕರೆಕ್ಟಾಗಿ ಕಲ್ತ್ಕೊಂಡು ಬನ್ನಿ. ಆಗ ನಿಮಗೆ ಇದು ಈಸಿಯಾಗಿ ಆಗುತ್ತೆ. ಯಾಕೆಂತಂದರೆ ಇದು ದೊಡ್ಡ ಸಂಖ್ಯೆ, ಅದೆಲ್ಲ ಸಿಂಪಲ್ ಚಿಕ್ಕ ಚಿಕ್ಕ ಸಂಖ್ಯೆಗಳನ್ನು ಮಾಡಿ ಹಾಕಿರುವಂಥದ್ದು. ಅರ್ಥ ಆಯ್ತಲ್ವ? ಆಗ ನಿಮ್ಗೆ ಏನಾಗುತ್ತೆ ಅಂತಂದರೆ ಅದನ್ನು ಕಲಿತ್ರೆ ನೀವು ಇದನ್ನು ಅಪವರ್ತಿಸೋದನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಅದನ್ನು ನಿಮಗೆ ಬಾಯಲ್ಲೇ ಹೇಳ್ಬೋದು. ಕೊನೆಯ ಪದಗಳನ್ನ ಗುಣಿಸಿದಾಗ ಚಿಕ್ಕ ಚಿಕ್ಕ ಸಂಖ್ಯೆ ಏನಾದರೆ ನಿಮಗೆ ಬಾಯಲ್ಲಿ ಹುಡುಕಿ ಹೇಳ್ಬೋದು. ಈ ರೀತಿ ಅಪವರ್ತಿಸೋದು ಬೇಡ. ಏನು ಎರಡನೇ ಮಗ್ಗಿಂದ ಇಲ್ಲಿ ಲಾಸಹ ಮಾಸಹ ಮಾಡುವಾಗ ಮಾಡ್ತೀವಲ್ವ, ಅದೇ ಥರ ನಾನು ಇಲ್ಲಿ ಮಾಡ್ಕೊಂಡಿರೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಅದಕ್ಕೋಸ್ಕರ ವೀಡಿಯೋವನ್ನು ನೋಡಿ, ಅದು ನೋಡಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಮುಂದಿನ ದೊಡ್ಡ ಸಂಖ್ಯೆಗೆ ಬನ್ನಿ. ಇಲ್ದಿದ್ರೆ ಅದು ಗೊತ್ತಿ ಗೊತ್ತಿಲ್ಲದಿದ್ದರೆ ನಿಮಗೆ ಇದನ್ನು ಮಾಡುವಾಗ ಏನಾಗುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ. ಇದು ಹೇಗಪ್ಪ ಬಂತು ಅಂತೇಳೋ ಒಂದು ಇದು ಬರುತ್ತೆ. ಒಂದು ಮಗು ಕೇಳಿತ್ತು, ಪ್ರಿಪ್ರೇಟ್ರಿಲಿ ಮಾಡಿದಂತಹ ಒಂದು ಕ್ವಶನ್ಗೆ ಆನ್ಸರ್ ಗೊ ಹೇಗೆ ಮಾಡಿ ಸಿಕ್ತು ನಿಮಗೆ ಇಪ್ಪತ್ತು ಅಂತ. ಅದನ್ನು ಈ ವಿಡಿಯೋದ ಎಂಡ್ನಲ್ಲಿ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಆಯಿತಾ. ಈಗ ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಚಿಹ್ನೆ ಇದೆ. ಎಲ್ಲಿ ಪ್ಲಸ್ ಚಿಹ್ನೆ ಇದೆ? ಪ್ಲಸ್ ಮುನ್ನೂರ ಎಂಬತ್ನಾಲ್ಕು ಅಂತಿದೆ. ಏನಾದರೂ ಮೈನಸ್ ಚಿಹ್ನೆ ಇದ್ದರೆ ಏನು ಮಾಡಬೇಕು? ಎರಡು ಸಂಖ್ಯೆ ಕಳಿಬೇಕಿತ್ತು. ಎರಡು ಸಂಖ್ಯೆಯನ್ನು ಕಳೆದಾಗ ನಿಮಗೆ ಎಷ್ಟು ಬರ್ತಿತ್ತು? ಎರಡು ಸಂಖ್ಯೆಯನ್ನು ಕಳಿಬೇಕು, ಆಗ ನಿಮಗೆ ಇಲ್ಲಿ ಪ್ಲಸ್ ನಲ್ವತ್ತು ಎಕ್ಸ್ ಬರಬೇಕಿತ್ತು. ಆದರೆ ಇಲ್ಲಿ ಇರುವಂಥದ್ದು ಎಂಥ ಚಿಹ್ನೆ? ಪ್ಲಸ್ ಚಿಹ್ನೆ. ಆಗ ಏನು ಮಾಡಬೇಕು? ಎರಡು ಸಂಖ್ಯೆಯನ್ನು ಹುಡುಕಬೇಕು. ಆಗ ಎರಡು ಸಂಖ್ಯೆಯನ್ನು ಕೂಡಿಸಿದ್ರೆ ನಿಮ್ಗೆ ಎಷ್ಟು ಬರಬೇಕು? ಮೈನಸ್ ನಲ್ವತ್ತು ಬರಬೇಕು. ಎರಡೂ ಸಂಖ್ಯೆ ಮೈನಸ್ ಕೂಡಿಸಿದಾಗ ಮೈನಸ್ ನಲ್ಬೆ ನಲ್ವತ್ತು ಬರಬೇಕು ಅಂದರೆ ಎರಡು ಮೈನಸ್ ಚಿಹ್ನೆಯನ್ನೇ ಹೊಂದಿರಬೇಕು ಅಂತಿರೋದು ಗೊತ್ತಿರಬೇಕು. ಓಕೆ, ಈಗ ನಾವೇನು ಮಾಡ್ತೀವಿ, ಈ ಮುನ್ನೂರ ಎಂಬತ್ನಾಲ್ಕನ್ನು ಎರಡರಿಂದ ಭಾಗಿಸ್ಕೊಂಡು ಹೋಗೋಣ. ಎರಡೆಷ್ಟಲಿ? ಎರಡು ಒಂದ್ಲಿ ಎರಡು, ಎಷ್ಟು ಉಳ್ಕೊಳ್ತು? ಒಂದು ಉಳ್ಕೊಳ್ತು. ಆಗ ಎಷ್ಟಾಯ್ತಲ್ಲಿ? ಹದಿನೆಂಟಾಯಿತು. ಎರಡೊಂಬೋ ಹದಿನೆಂಟು, ಪುನಃ ಎರಡೆರಡ್ಲಿ ನಾಲ್ಕು. ಈಗ ಈ ಪುನಃ ಎರಡರಿಂದ ಭಾಗಿಸಿ, ಎರಡು ಒಂದ್ಲಿ ಹತ್ತೊಂಬತ್ತಿರೋದ್ರಿಂದ ಎರಡು ಒಂದ್ಲಿ ಅಲ್ಲ, ಎರಡೊಂಬೋ ಹದಿನೆಂಟು, ಒಂದು ಉಳ್ಕೊಳ್ತದೆ, ಹನ್ನೆರಡು ಆಗುತ್ತೆ. ಎರಡು ಆರ್ಲಿ ಹನ್ನೆರಡು. ಪುನಃ ಎರಡರಿಂದ ಭಾಗಿಸ್ತೀರಾ, ಎರಡು ನಾಲ್ಕಲಿ ಎಂಟು, ಒಂದು ಉಳ್ಕೊಳ್ತದೆ, ಹದಿನಾರು ಆಯಿತು, ಎರಡು ಎಂಟ್ಲಿ ಹದಿನಾರು. ಎ ಪುನಃ ಎರಡರಿಂದ ಎರಡು ಎರಡ್ಲಿ ನಾಲ್ಕು, ಎರಡು ನಾಲ್ಕಲಿ ಎಂಟು. ಮಕ್ಕಳೇ, ನಾನು ಇಷ್ಟಕ್ಕೆ ಮಾಡ್ತೀನಿ, ಯಾಕೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು, ಎರಡೆರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು ಹದಿನಾರು ಬರ್ತದೆ. ಅದೆರಡನ್ನು ಕೂಡಿಸಿದಾಗ ನನಗೆ ನಲ್ವತ್ತು ಬರ್ತದೆ. ಅದಕ್ಕೆ ನಾನು ಇಲ್ಲಿಗೆ ಸ್ಟಾಪ್ ಮಾಡಿದೆ. ಅರ್ಥ ಆಯ್ತಲ್ವ? ಇಲ್ಲೇ ಮಾಡಿ ಹೀಗೆ ಬೇಕಾದರೂ ಮಾಡ್ಬೋದು. ಅರ್ಥ ಆಯ್ತಾ? ನಮ್ಗೆ ಕಂಡುಹಿಡಿಬೇಕಾಗಿದೆ ಇಂಪಾರ್ಟೆಂಟ್, ಯಾವ ಸಂಖ್ಯೆಯನ್ನು ಕೂಡಿಸಿದ್ರೆ ನನಗೆ ನಲ್ವತ್ತು ಬರ್ತದೆ ಅಂತ. ನೋಡಿ, ಇಲ್ಲಿ ನನಗೆ ಮೈನಸ್ ನಲ್ವತ್ತು ಬೇಕು. ಆಗ ಏನಾಗಬೇಕು? ಎರಡೂ ಸಂಖ್ಯೆ ಹಿಂದೆ ಯಾವ ಚಿಹ್ನೆಯನ್ನು ಹಾಕಬೇಕು? ಮೈನಸ್ ಚಿಹ್ನೆಯನ್ನು ಹಾಕಬೇಕು. ನೋಡಿ, ಮೈನಸ್ ಇಂಟು ಮೈನಸ್ ಗುಣಿಸಿದಾಗ ಪ್ಲಸ್ ಬರ್ತದೆ. ಆಗ ಎಕ್ಸ್ ಸ್ಕ್ವಯರ್ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಮೈನಸ್ ಹದಿನಾರು ಎಕ್ಸ್, ಈ ನಲವತ್ತು ಎಕ್ಸರ ಜಾಗದಲ್ಲಿ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಮೈನಸ್ ಹದಿನಾರು ಎಕ್ಸ್ ಅಂತ ಬರೆದು ಪ್ಲಸ್ ಮುನ್ನೂರ ಎಂಬತ್ನಾಲ್ಕು ಅಂತ ಬರೆಯೋದು. ಇಲ್ಲಿ ಸಾಮಾನ್ಯ ಅಂತ ಬಂದು ಯಾವುದನ್ನು ತೆಗಿತೀರಾ ಮಕ್ಕಳೇ? ಎಕ್ಸನ್ನು ತೆಗಿತೀರಾ. ಅಲ್ಲಿ ನೋಡಿ, ನಂಬರ್ಸ್ ಬಂದರೆ ಮಾತ್ರ ಸ್ವಲ್ಪ ನೋಡಬೇಕು ಯಾವುದರಿಂದ ಭಾಗ ಆಗುತ್ತೆ, ಯಾವ ಮಗ್ಗಿಯಿಂದ ಭಾಗ ಆಗುತ್ತೆ ಅಂತ. ಇಲ್ಲಿ ನಂಬರ್ಸ್ ಇಲ್ಲದೆ ಇರೋದ ಕಾರಣ ನೀವು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಎಕ್ಸ್ ಮಾತ್ರ ಇರೋದ್ರಿಂದ ಎಕ್ಸನ್ನು ಸಾಮಾನ್ಯ ಅಂತ ಹೊರಗೆ ತೆಗೆದಾಗ ಉಳಿಯೋದು ಎಕ್ಸ್ ಇಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಹೊರಗೆ ನಾನು ಯಾವುದನ್ನು ತೆಗಿಬೇಕು? ಎಕ್ಸನ್ನು ತೆಗಿಬೇಕು. ಉಳಿಯೋದು ಇಲ್ಲಿ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಎಕ್ಸ್ ಗುಣಿಸು ಎಕ್ಸ್ ಅಂತ ಅರ್ಥ, ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಉಳಿತದೆ. ಈಗ ನೀವೇನು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಅಂತ ಬರೆದಿದ್ದೀರೋ ಅದನ್ನೇ ಸೇಮ್ ರಿಪೀಟ್ ಮಾಡಿ ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಅಂತ ಬರೀರಿ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಹದಿನಾರು ಉಳ್ಕೊಂಡಿದೆ ಅದು ಮಧ್ಯದಲ್ಲಿ, ಆಗ ಮೈನಸ್ ಹದಿನಾರು ಹಾಕಬೇಕು. ಗುಣಿಸಿದಾಗ ಮೈನಸ್ ಹದಿನಾರು ಇಂಟು ಎಕ್ಸ್ ಮೈನಸ್ ಹದಿನಾರು x minus into minus plus ಹದಿನಾರು ಇಂಟು ಇಪ್ಪತ್ನಾಲ್ಕು, ನಿಮ್ಗೆ ಗೊತ್ತಿದೆ ಇಲ್ಲಿ ಅಪರ್ಸಾಗನೇ ಸಿಕ್ಕಿದೆ, ಮುನ್ನೂರ ಎಂಬತ್ನಾಲ್ಕು ಸಿಗ್ತದೆ. ಈಗ ಬ್ರ್ಯಾಕೆಟಲ್ಲಿ ಎರಡು ಸಲ ಇರೋದನ್ನು ಒಂದು ಸಲ ಬರೀರಿ, ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಇಂಟು ಹೊರಗಿರೋದು, ಬ್ರ್ಯಾಕೆಟಿಂದ ಹೊರಗಿರುವಂಥದ್ದು ಎಕ್ಸ್ ಮೈನಸ್ ಹದಿನಾರು ಈಕ್ವಲ್ ಟು ಸೊನ್ನೆ. ಆಗ x is equal to minus ಇದ್ದಿದ್ದು ಆಚೆಗೆ ಹೋಗುವಾಗ ಇಪ್ಪತ್ನಾಲ್ಕು ಆಗುತ್ತೆ, ಇಲ್ಲೂ ಮೈನಸ್ ಹದಿನಾರು ಇರೋದು ಆಚೆ ಹೋಗುವಾಗ ಪ್ಲಸ್ ಹದಿನಾರು ಆಗುತ್ತೆ. ಆಗ ನೀವು ಅದನ್ನು ವೆರಿಫೈ ಬೇಕಾದರೂ ಮಾಡ್ಕೋಬೋದು. ಓಕೆ, ಈಗ ಎರಡು ಕ್ರಮಾನುಗತ ಬೆಸಸ್ ಪೂ ಧನಪೂರ್ಣಾಂಕಗಳ ಬೆಸ ಸಂಖ್ಯೆ ಅಂತ ಹೇಳಿದ ತಕ್ಷಣ ಅವುಗಳ ನಡುವಿನ ವ್ಯತ್ಯಾಸ ಎಷ್ಟು ನೋಡಿ. ಫಾರ್ ಎಕ್ಸಾಂಪಲ್ಗೆ ಮೊದಲನೇ ಬೆಸ ಸಂಖ್ಯೆ ಒಂದು ಅಂತ ತಗೊಳ್ಳಿ, ಎರಡನೇ ಬೆಸ ಸಂಖ್ಯೆ ಮೂರು ಅಂತ ತಗೊಳ್ಳಿ. ಕ್ರಮಾನುಗತ ಬೆಸ ಸಂಖ್ಯೆ ತಾನೇ ಇದು. ಈಗ ಮೂರು ಮತ್ತು ಒಂದರ ವ್ಯತ್ಯಾಸ ಎಷ್ಟು? ಎರಡು. ಆಗ ಒಂದು ಸಂಖ್ಯೆನ ಎಕ್ಸ್ ಅಂತ ತಗೊಂಡ್ರೆ ಕಮಾನ್ ಕ್ರಮಾನುಗತ ಬೆಸ ಸಂಖ್ಯೆಗಳಲ್ಲಿ ಮೊದಲನೇ ಸಂಖ್ಯೆಯನ್ನು ಎಕ್ಸ್ ಅಂತ ತಗೊಂಡ್ರೆ ಇನ್ನೊಂದು ಸಂಖ್ಯೆಗೆ ಎರಡು ಸೇರಿಸ್ಬೇಕು, ಆಗ ಎಕ್ಸ್ ಪ್ಲಸ್ ಎರಡು ಆಗ್ತದೆ. ಅರ್ಥ ಆಯ್ತಲ್ಲ ಮಕ್ಕಳು? ಮೊದಲನೇ ಸಂಖ್ಯೆಯನ್ನು ಎಕ್ಸ್ ಅಂತ ತಗೋಬೇಕು, ಇನ್ನೊಂದು ಸಂಖ್ಯೆಯನ್ನು ಎಕ್ಸ್ ಪ್ಲಸ್ ಎರಡು, ಯಾಕೆಂದರೆ ಅವುಗಳ ವ್ಯತ್ಯಾಸ ಎಷ್ಟು ಬರ್ತದೆ ನಿಮಗೆ? ಎರಡು ಬರೋದ್ರಿಂದ. ಅದನ್ನು ವರ್ಗ ಮಾಡಬೇಕು ಅಂತ ಹೇಳಿದ್ರೆ x square plus x plus ಎರಡು ಹೋಲ್ ಸ್ಕ್ವಯರ್ ಈಕ್ವಲ್ ಟು ಇನ್ನೂರ ತೊಂಬತ್ತು. ಇದು ಯಾವ ರೂಪದಲ್ಲಿದೆ? A plus b whole square ರೂಪದಲ್ಲಿದೆ. A plus b whole square equal to a square plus ಎರಡು a b plus b square. ಆ ಸೂತ್ರಕ್ಕೆ ಆ ಇದಕ್ಕೆ ಹಚ್ಚಿದಾಗ ನಮಗೆ x square plus x square plus ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಈಕ್ವಲ್ ಟು ಇನ್ನೂರ ತೊಂಬತ್ತು ಬರ್ತದೆ. ಇಲ್ಲಿ ಎರಡು ಸಲ ಎಕ್ಸ್ ಸ್ಕ್ವಯರ್ ಇರೋದ್ರಿಂದ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಮೈ ಇನ್ನೂರ ತೊಂಬತ್ತೊಂಬತ್ತು ಈಚೆ ಬಂದಾಗ ಮೈನಸ್ ಇನ್ನೂರ ತೊಂಬತ್ತು ಈಕ್ವಲ್ ಟು ಸೊನ್ನೆ.
ಈಗ ನ ಇನ್ನೂರ ತೊಂಬತ್ತರಿಂದ ನಾಲ್ಕನ್ನು ಕಳೆದಾಗ ಮೈನಸ್ ಇನ್ನೂರ ಎಂಬತ್ನಾರು. ಆಗ ಇನ್ನೂರ ಎಂಬತ್ತಾರನ್ನು ಹೀಗೆ ಅಪವರ್ತಿಸಿ, ಅಪವರ್ತಿಸುವಾಗ ಅಪವರ್ತಿಸೋದಕ್ಕಿಂತ ಮೊದಲು ಎರಡರಿಂದ ಭಾಗಿಸ್ಬೇಕು ಮಕ್ಕಳು. ಎರಡರಿಂದ ಭಾಗಿಸಿದಾಗ ಎಕ್ಸ್ ಸ್ಕ್ವಯರ್ ಎರಡು ಎಕ್ಸ್ ಮೈನಸ್ ನೂರ ನಲವತ್ತ್ಮೂರು ಈಕ್ವಲ್ ಟು ಸೊನ್ನೆ ಬರ್ತದೆ. ಆಗ ಹನ್ನೊಂದನೇ ಮಗ್ಗಿಲಿ ಮಾತ್ರ ಭಾಗ ಆಗೋದಿದು, ಹನ್ನೊಂದು ಮತ್ತು ಹದಿಮೂರರಲ್ಲಿ ಹನ್ನೊಂದು ಹದಿ ಒಂದ್ಲಿ ಹನ್ನೊಂದು, ಮೂರು ಉಳ್ಕೊಳ್ತದೆ ಮೂವತ್ತ್ಮೂರು, ಹನ್ನೊಂದು ಮೂರಲಿ ಮೂವತ್ತ್ಮೂರು ಆಗುತ್ತೆ. ಆಗ ಎರಡು ಎಕ್ಸ್ನ ಜಾಗದಲ್ಲಿ ಪ್ಲಸ್ ಎರಡು ಎಕ್ಸ್ನ ಜಾಗದಲ್ಲಿ ಏನು ಬರಿತೀರಾ, ಹದಿಮೂರು ಎಕ್ಸ್ ಮೈನಸ್ ಹನ್ನೊಂದು ಎಕ್ಸ್ ಅಂತ ಬರಿತೀರಾ. ಯಾಕೆಂತೇಳಿದ್ರೆ ಈ ಕಡೆ ಇರೋದು ಮೈನಸ್ ನೂರ ನಲ್ವತ್ತ್ಮೂರು, ಆಗ ಎರಡು ಸಂಖ್ಯೆಯನ್ನು ಕಳೆದಾಗ ನನಗೆ ಎಷ್ಟು ಬರಬೇಕು, ಎರಡು ಎಕ್ಸ್ ಬರಬೇಕು. ಹದಿಮೂರರಿಂದ ಹನ್ನೊಂದು ಕಳೆದ್ರೆ ಎರಡು ಬರ್ತದೆ. ಆಗ ಸಾಮಾನ್ಯ ಇರೋದನ್ನು ಒಂದು ಸಲ ಬರಿತೀರಿ, ಎಕ್ಸ್ ಪ್ಲಸ್ ಹದಿಮೂರು, ಎರಡು ಸಲ ರಿಪೀಟ್ ಮಾಡಿ, ಎಕ್ಸ್ ಪ್ಲಸ್ ಹದಿಮೂರು ಇಂಟು ಎಕ್ಸ್ ಮೈನಸ್ ಹನ್ನೊಂದು ಈಕ್ವಲ್ ಟು ಸೊನ್ನೆ, x is equal to minus ಹದಿಮೂರು, ಪ್ಲಸ್ ಹದಿಮೂರು ಇದ್ದರೆ ಮೈನಸ್ ಹದಿಮೂರು ಆಗುತ್ತೆ, ಎಕ್ಸ್ is equal to ಹನ್ನೊಂದು. ಆಗ ಬೆಸ ಸಂಖ್ಯೆಗಳು ಹನ್ನೊಂದು ಮತ್ತು ಹದಿಮೂರು ಆಗ್ತದೆ. ನೆಕ್ಸ್ಟ್ ಲೆಕ್ಕ, ತ್ರಿಭುಜದ ಎತ್ತರ ಕೊಟ್ಟಿದ್ದಾರೆ, ಅದರ ಪಾದಕ್ಕಿಂತ ಆರು ಸೆಂಟಿಮೀಟರ್ ಹೆಚ್ಚಾಗಿದೆ. ಆಗ ಪಾದ ಕೊಟ್ಟಿದ್ದಾರೆ, ಪಾದವನ್ನು ಏನಂತ ತಗೋಬೇಕು ನಾವು, ಎಕ್ಸ್ ಆಗಿರಲಿ, ಎತ್ತರ ಏನಂತೆ ಪಾದಕ್ಕಿಂತ ಆರು ಸೆಂಟಿಮೀಟರ್ ಹೆಚ್ಚು, ಆಗ ಎಕ್ಸ್ ಪ್ಲಸ್ ಆರು ಅಂತ ಬರ್ಕೋಬೇಕು. ವಿಸ್ತೀರ್ಣ ಅಂತ ಕೊಟ್ಟಿದ್ದಾರೆ ಅಲ್ಲಿ, ತ್ರಿಭುಜದ ವಿಸ್ತೀರ್ಣ ಸೂತ್ರ ಗೊತ್ತಿದೆ ನಿಮಗೆ, ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ, ಜಸ್ಟ್ ಸಬ್ಸ್ಟಿಟ್ಯೂಷನ್ ಅಷ್ಟೇ. ವಿಸ್ತೀರ್ಣ ಜಾಗದಲ್ಲಿ ನೂರ ಎಂಟು ಅಂತ ಬರೆಯೋದು, ಅರ್ಧ ಇಂಟು ಪಾದ ಅಂದರೆ ಎಕ್ಸ್ ಅಂತ ತಗೊಳ್ಳೋದು, ಎತ್ತರ ಅಂತ ಹೇಳಿದ್ರೆ ಎಕ್ಸ್ ಪ್ಲಸ್ ಆರು ಅಂತ ತಗೊಳ್ಳೋದು. ಅಡ್ಡ ಗುಣಾಕಾರ ಮಾಡಿ ನೂರ ಎಂಟು ಇಂಟು ಎರಡು ಎಷ್ಟಾಗುತ್ತೆ, ಇನ್ನೂರ ಹದಿನಾರು ಆಗುತ್ತೆ. ಈಕ್ವಲ್ ಟು ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಗುಣಿಸ್ಬೇಕಾಗುತ್ತೆ, ಆಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್ ಮೈನಸ್ ಈ ಇನ್ನೂರ ಹದಿನಾರನ್ನು ಈಚೆ ತಂದಾಗ ಏನಾಗುತ್ತೆ, ಮೈನಸ್ ಇನ್ನೂರ ಹದಿನಾರು ಈಕ್ವಲ್ ಟು ಸೊನ್ನೆ. ಈಗ ಅಪಹರಿಸೋದು, ಲಾಸಹ ಹೇಗೆ ಕಂಡುಹಿಡಿತೀರೋ ಅದೇ ಥರ ಇಲ್ಲಿ ಯಾವ ಕ್ರಿಯೆ ಮಾಡಬೇಕು, ಕಳಿಬೇಕು. ಮೈನಸ್ ಇದೆ, ಮೈನಸ್ ಇನ್ನೂರ ಹದಿನಾರು ಇರೋದು, ಆಗ ಎರಡು ಸಂಖ್ಯೆಯನ್ನು ಕಳೆದಾಗ ನಿಮಗೆ ಎಷ್ಟು ಬರಬೇಕು, ಆರು ಬರಬೇಕು. ಗುಣಿಸಿದಾಗ ಇನ್ನೂರ ಹದಿನಾರು ಬರಬೇಕು ಮಧ್ಯಪದ. ಈಗ ಇದನ್ನು ಮಾಡಿ ಎರಡು ಒಂದು ಎರಡು ನೋಡಿ ಮಕ್ಕಳು, ಇಲ್ಲಿ ಒಂದಿದೆ, ಒಂದನ್ನು ಬಾಗ್ಸೋಕ್ಕಾಗಿಲ್ಲ, ಎರಡು ಸೊನ್ನೆಯಲ್ಲಿ ಸೊನ್ನೆ. ಅದು ಈಗ ನೆಕ್ಸ್ಟು ಹತ್ತು ಆರನ್ನು ಇಳಿಸ್ಕೊಳ್ಳಿ, ಹದಿನಾರು ಆಯಿತು, ಎರಡು ಎಂಟ್ಲಿ ಹದಿನಾರು. ಪುನಃ ಎರಡು ಐದ್ಲಿ ಹತ್ತು, ಎರಡು ನಾಲ್ಕಲಿ ಎಂಟು, ಎರಡು ಎರಡಲಿ ನಾಲ್ಕು ಒಂದು, ಹದಿನಾಲ್ಕು ಆಯಿತು, ಎರಡು ಏಳಲಿ ಹದಿನಾಲ್ಕು, ಮೂರೊಂಬೋ ಇಪ್ಪತ್ತೇಳು, ಮೂರು ಮೂರಲಿ ಒಂಬತ್ತು. ಇದನ್ನು ಅರ್ಧದಿಂದಲೇ ಮಾಡ್ಬೋದಿತ್ತು, ಇಲ್ಲಿ ಒಂಬತ್ತೆ ಇಲ್ಲಿಂದ ತೊಗೋಬೇಕಿತ್ತು, ಒಂಬತ್ತೆರಡಲಿ ಹದಿನೆಂಟು. ಇಲ್ಲಿ ನಂಬರ್ಸ್ ಜೊತೆ ಸ್ವಲ್ಪ ಆಟ ಆಡಬೇಕಾಗುತ್ತೆ ಮಕ್ಕಳೇ. ನೋಡಿ, ಮೂರು ಮತ್ತು ಮೂರು ಎರಡನ್ನೇ ಇದನ್ನೊಂದು ಗ್ರೂಪ್ ಮಾಡ್ತೀನಿ, ಮೂರು ಮೂರು ಒಂಬತ್ತು, ಒಂಬತ್ತೆರಡಲಿ ಹದಿನೆಂಟು ಆಗುತ್ತೆ. ಬಾಕಿ ಉಳಿದಿರೋದು ಮೂರು ಎರಡು ಎರಡು, ಎರಡು ಎರಡು ನಾಲ್ಕು, ನಾಲ್ಕು ಮೂರಲಿ ಹನ್ನೆರಡು, ಅದನ್ನು ಒಂದು ಕಡೆ ಬರಿತೀನಿ. ಆಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಹದಿನೆಂಟು ಎಕ್ಸ್ ಮೈನಸ್ ಹನ್ನೆರಡು ಎಕ್ಸ್, ಯಾಕಂತೇಳಿದ್ರೆ ಇಲ್ಲಿ ಪ್ಲಸ್ ಆರು ಎಕ್ಸ್ ಬರಬೇಕು. ಆಗ ದೊಡ್ಡ ಸಂಖ್ಯೆಯ ಹಿಂದೆ ಏನು ಯಾವ ಚಿಹ್ನೆ ಇರಬೇಕು, ಪ್ಲಸ್ ಚಿಹ್ನೆ ಇರಬೇಕು. ಅರ್ಥ ಆಯ್ತಲ್ವ? ಆಗ ಅದಕ್ಕೆ ಪ್ಲಸ್ ಹದಿನೆಂಟು ಎಕ್ಸ್ ಅಂತ ಬರೆದಿದ್ದು. ಈಗ ಸಾಮಾನ್ಯ ಅಂತಂದರೆ ಎಕ್ಸ್ ಉಳಿಯೋದು ಎಕ್ಸ್ ಪ್ಲಸ್ ಹದಿನೆಂಟು, ಈ ಕಡೆ ಸೈಡು ಎಕ್ಸ್ ಪ್ಲಸ್ ಹದಿನೆಂಟು. ಆಗ ಇಲ್ಲಿ ಮೇಲೆ ಮೈನಸ್ ಹನ್ನೆರಡಿದೆ, ಆಗ ಬ್ರ್ಯಾಕೆಟಿಂದ ಹೊರಗೆ ಮೈನಸ್ ಹನ್ನೆರಡು ಹಾಕಬೇಕು. ಎರಡು ಸಲ ಎಕ್ಸ್ ಪ್ಲಸ್ ಹದಿನೆಂಟು ಇರೋದನ್ನ ಒಂದು ಸಲ ಎಕ್ಸ್ ಪ್ಲಸ್ ಹದಿನೆಂಟು ಅಂತ ಬರಿತೀರಾ, ಇನ್ನೊಂದು ಎಕ್ಸ್ ಮೈನಸ್ ಹನ್ನೆರಡು ಈಕ್ವಲ್ ಟು ಸೊನ್ನೆ. ಆಗ x is equal to minus ಹದಿನೆಂಟು, ಪ್ಲಸ್ ಹದಿನೆಂಟು ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ? ಮೈನಸ್ ಹದಿನೆಂಟು ಆಗುತ್ತೆ. X is equal to minus ಹನ್ನೆರಡು ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ? ಪ್ಲಸ್ ಹತ್ತು ಪ ಪ್ಲಸ್ ಹನ್ನೆರಡು ಆಗುತ್ತೆ. ಇಲ್ಲಿ ಸ್ವಲ್ಪ ತಪ್ಪಾಗ್ಬಿಟ್ಟಿದೆ ಮಕ್ಕಳೇ. ಪಾದ ಯಾವ್ದು ತೊಗೋಬೇಕು ನಾವು? ಪ್ಲಸ್ ಇರೋದನ್ನೇ ತೊಗೋಬೇಕು. ಯಾವಾಗಲೂ ಅಷ್ಟೇ, ಯಾವುದೇ ವ್ಯಾಲ್ಯೂ ಏನೇ ಕೇಳಿದ್ರು ಪ್ಲಸ್ ಇರೋದನ್ನು ಫಸ್ಟ್ ತೊಗೊಳ್ಬೇಕು ಮಕ್ಕಳೇ, ಮೈನಸ್ ಇರೋದನ್ನು ಮಾಡಲಿಕ್ಕೆ ಹೋಗಬೇಡಿ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು ನನಗೆ? ಹನ್ನೆರಡು ಆಯಿತು. ಆಗ ಪಾದ ಹನ್ನೆರಡು ಬಂತು, ಎತ್ತರ ಬಂತು ಹನ್ನೆರಡು ಪ್ಲಸ್ ಆರು ಎಷ್ಟಾಗುತ್ತೆ? ಹದಿನೆಂಟು ಬರ್ತದೆ. ಇದನ್ನು ಬೇಕಾದರೆ ನೀವು ಸೂತ್ರಕ್ಕೆ ಹಾಕಿ ವೆರಿಫೈ ಮಾಡಿ ನೋಡೋದಾದರೂ ಮಾಡ್ಬೋದು ಮಕ್ಕಳೇ. ಯಾಕೆಂತಂದರೆ ಅರ್ಧ ಪಾದ ಇಂಟು ಎತ್ತರ, ಪಾದನೂ ಸಿಕ್ಕಿದೆ ಎತ್ತರನೂ ಸಿಕ್ಕಿದೆ. ಅದನ್ನು ನೀವೇನು ಮಾಡಬೇಕು? ಸೂತ್ರಕ್ಕೆ ಹಚ್ಚಿದ್ರೆ ನಮಗೆ ಎಷ್ಟು ಆನ್ಸರ್ ಎಡಗಡೆ ಏನು ಆನ್ಸರ್ ಸಿಗ್ತದೆ ಅದೇ ಬಡಗಡೆ ಸಿಕ್ ಬಲಗಡೆ ಸಿಕ್ಕಿದ್ರೆ ನೀವು ಮಾಡಿದ ಲೆಕ್ಕ ಸರಿ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಈಗ ಅದಕ್ಕೋಸ್ಕರ ನೀವೇನು ಮಾಡಬೇಕಂತ ಹೇಳಿದ್ರೆ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡದೆ ಏನೂ ಮಾಡಲಿಕ್ಕಾಗಲ್ಲ. ನೀವು ಸ್ವಲ್ಪ ಇಂಟ್ರೆಸ್ಟ್ ನೀವು ಸೇರಿಕೊಂಡ್ರೆ ನಿಮಗೆ ಸಿಕ್ಸ್ಟಿ ಮಾರ್ಕ್ಸ್ ಸ್ಕೋರ್ ಮಾಡಲಿಕ್ಕೆ ಈಸಿಯೆಸ್ಟ್ ಇದೆ ಮಕ್ಕಳೇ, ತುಂಬ ಈಸಿ ಇದೆ. ನೀವು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟರೆ ಸಾಕು, ಓಕೆನಾ? ಅರ್ಧ ಇಂಟು ಪಾದ ಇಂಟು ಎತ್ತರ. ಅರ್ಧ ಪಾದ ಅಂತ ಹೇಳಿದರೆ ನಾವು ಹನ್ನೆರಡು ಅಂತ ತಗೊಳ್ತೀವಿ, ಎತ್ತರವನ್ನು ಹದ್ ಎರಡೊಂದ್ಲಿ ಎರಡು ಆರ್ಲಿ ಆರೆಂಟ್ಲಿ ಆರೆಂಟ್ಲಿ ಅಲ್ವಾ, ಆರೆಂಟು ನಲ್ವತ್ತೆಂಟು, ಎಂಟು ನಾಲ್ಕು ಆರೊಂದ್ಲಿ ಆರು, ಆರು ನಾಲ್ಕು ಹತ್ತು, ನೂರ ಎಂಟು ಅಂತ ಬರ್ತದೆ. ಆಗ ಆಗ ನಮ್ಮ ಲೆಕ್ಕ ಸರಿಯಾಗಿದೆ. ಅರ್ಥ ಆಯ್ತಲ್ಲ? ವಿಸ್ತೀರ್ಣ ಅವ್ರು ಕೊಟ್ಟಿರೋದು ನೂರ ಎಂಟು. ನೆಕ್ಸ್ಟ್ ಲೆಕ್ಕ ಇದು ನಮಗೆ ಪ್ರಿಪ್ರೇಟ್ರಿಯಲ್ಲಿ ಬಂದಿರೋದು. ಇಲ್ಲಿ ಐದು ಎಕ್ಸ್ ಹೇಗೆ ಬಂತು, ಇಪ್ಪತ್ತು ಮತ್ತು ಹದಿನೈದು ಹೇಗೆ ಬಂತು ಅಂತ ಕೇಳಿದೆ ಮಕ್ಕಳೇ. ಇದನ್ನು ಮುನ್ ಮೈನಸ್ ಮುನ್ನೂರು ಇಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಮುನ್ನೂರು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದನ್ನು ಈ ರೀತಿ ಅಪವರ್ತಿಸ್ಕೊಂಡು ಹೋಗೋದು ಮಕ್ಕಳೇ. ಇಲ್ಲಿ ನನಗೆ ವ್ಯತ್ಯಾಸ ಎಷ್ಟು ಬರಬೇಕು ಅಂತ ಕೊಟ್ಟಿದ್ದಾರೆ, ಅಲ್ಲಿ ಐದು ಬರಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಏನು ಮಾಡಬೇಕು? ಕಳಿಬೇಕು. ಎರಡು ಸಂಖ್ಯೆಯನ್ನು ಕಳೆದ್ರೆ ನನಗೆ ಎಷ್ಟು ಬರಬೇಕು? ಐದು ಬರಬೇಕು. ಆಗ ನಾನು ಇದನ್ನು ಈ ರೀತಿ ಗ್ರೂಪ್ ಮಾಡ್ಕೊಳ್ತೀನಿ. ಐದು ಮೂರಲಿ ಹದಿನೈದು ಒಂದು, ನೆಕ್ಸ್ಟ್ ಐದೆರಡು ಹತ್ತು, ಹತ್ತೆರಡಲಿ ಇಪ್ಪತ್ತು. ಆಗ ಹಾಗೆ ಬಂದಿರೋದು ಮೈನ ಪ್ಲಸ್ ಇಪ್ಪತ್ತು ಎಕ್ಸ್ ಮೈನಸ್ ಹದಿನೈದು ಎಕ್ಸ್. ಅರ್ಥ ಆಯ್ತಲ್ಲ? ನಂಬರ್ಸನ್ನೇ ಆಚೆ ಈಚೆ ಆಟ, ಇದೊಂಥರ ಆಟದ ಥರ ಮಕ್ಕಳೇ. ಹಾಗೆ ಪ್ರಾಕ್ಟೀಸ್ ಮಾಡಿದ್ರೇ, ನೀವು ಆಟದ ಥರ ಯೋಚನೆ ಮಾಡ್ಕೊಂಡು ಮಾಡಿದ್ರೆ ನಿಮಗೆ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ನೆನಪಲ್ಲಿ ಉಳಿಯುತ್ತೆ. ಮಕ್ಕಳೇ ರಿಪೀಟ್ ಮಾಡಿ, ಫಾರ್ಮುಲಾಸನ್ನು ಯಾವತ್ತೂ ನೋಡ್ತಾ ಇರಿ. ಯಾಕೆ ಅಂತೇಳಿದ್ರೆ ಫಾರ್ಮುಲಾಸು ಫಾರ್ಮುಲಾಸಲ್ಲೇ ಈಸಿಯೆಸ್ಟ್ ಸ್ಕೋರ್ ಮಾಡಲಿಕ್ಕಾಗುವಂಥದ್ದು ಫಾರ್ಮುಲಾ ಗೊತ್ತಿದ್ದರೆ ಈಸಿ ಸ್ಕೋರಿಂಗ್ ಮಕ್ಕಳೇ. ಎಲ್ಲ ಇಂ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಟೀಚರ್ಸ್ ತುಂಬ ಸಲ ಬಾಯಿ ಬಡ್ಕೊಳ್ತಾ ಇರ್ತಾರೆ, ಆದರೂ ನೀವು ಅದನ್ನು ಇದೇ ಮಾಡಿರಲ್ಲ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಓಕೆನಾ?